ಇಡ್ಲಿ ನೋಡಿ, ಸೂಪರ್ ಸ್ಪಾಂಜ್ ಹೇಗೆ ಕುತ್ಕೊಳ್ತದೆ ಹಾಗೆ ನೆದ್ದೇಳ್ತದೆ ನೋಡಿ, ಹೇಗೆ ಕುತ್ಕೊಳ್ತದೆ ಹಾಗೆ ನೆದ್ದೇಳ್ತದೆ ನೋಡಿ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ರು? ಎಲ್ರು ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತು ನೋಡಿ ನಾನು ಇಷ್ಟೊಂದು ಇಡ್ಲಿ ಮಾಡಿದ್ದೇನೆ, ಇನ್ನೂ ಸ್ವಲ್ಪ ಉಂಟು. ಅದು ಹೇಗೆ ಅಂದ್ರೆ ನೋಡಿ, ಸಾಫ್ಟ್ ಆದಂತ ಇಡ್ಲಿ. ಪಾತ್ರೆಯ ಅಡಿಯಲ್ಲಿದ್ದ ಹಿಟ್ಟು ಮೇಲೆ ಬಂದು ಫುಲ್ ಆಗಿದೆ, ಅಷ್ಟೊಂದು ಹಿಟ್ಟು ಮೇಲೆ ಬಂದಿದೆ, ಹುದುಗಿದೆ. ಅದು ಹೇಗೆ ಮಾಡಿದು ಅಂತ ನಿಮ್ಮ ಜೊತೆಗೂ ಶೇರ್ ಮಾಡುವಂತ ಬನ್ನಿ ನೋಡ್ಕೊಂಡು ಬರುವ ನಾನು ಈ ಇಡ್ಲಿಯನ್ನು ಹೇಗೆ ಮಾಡಿದ್ದೇನೆ ಅಂತ. ಮೊದಲಿಗೆ ಇಲ್ಲಿ ಉದ್ದುಂಟಲ್ಲ, ಉದ್ದಿನ ಬೇಳೆ, ಅದನ್ನು ನೆನೆ ಹಾಕಲಿಕ್ಕೆ ಇಲ್ಲಿ ನಾನು 1.5 ಗ್ಲಾಸಷ್ಟು ಉದ್ದಿನ ಬೇಳೆಯನ್ನು ತೊಳೆದು ನೆನೆ ಹಾಕ್ತಾ ಇದ್ದೇನೆ. ಉದ್ದಿನ ಬೇಳೆ ಒಂದು 5-6 ಗಂಟೆ ಆದರೂ ನೆನಿಬೇಕು. ಈಗಲೇ ಅಕ್ಕಿ ನೆನೆ ಹಾಕಲಿಕ್ಕೆ ಹೋಗುವುದಿಲ್ಲ. ಪಾತ್ರೆ ಸ್ವಲ್ಪ ಚಿಕ್ಕದಾಯಿತು, ಉದ್ದನ್ನು ಯಾವಾಗಲೂ ದೊಡ್ಡ ಪಾತ್ರೆಯಲ್ಲಿ ಹಾಕಿಡಬೇಕು, ದೊಡ್ಡ ಪಾತ್ರೆಯಲ್ಲಿ ನೆನೆ ಹಾಕ್ಲಿಕ್ಕೆ ಇಡಬೇಕು. ಈಗ ನಾನು ಇದನ್ನು ತೊಳೆದು ಹಾಕಿಡ್ತೇನೆ, ಮತ್ತೆ ಅಕ್ಕಿಯನ್ನು ನೆನೆ ಹಾಕ್ತೇನೆ. ನೋಡಿ, ನಾನು ಇದನ್ನು ನೆನೆ ಹಾಕಲಿಕ್ಕೆ ಇಡ್ತೇನೆ. ನೋಡಿ, ಉದ್ದು ಇಲ್ಲಿ 3 ಗಂಟೆ ನೆನೆದಿದೆ. ಈಗ 3 ಅಥವಾ 1-2 ಗಂಟೆ ನೆನೆದ ನಂತರ ನೋಡಿ, ಇಡ್ಲಿ ರೈಸ್ ಅಂತ ಹೇಳ್ತೇವಲ್ಲ ನೋಡಿ, ನಾವು ಅರೆಬೊಳಂತೆ ಅಂತ ಹೇಳ್ತೇವೆ. ಇಡ್ಲಿ ರೈಸ್ ಅಕ್ಕಿ 2 3 ಗ್ಲಾಸು ಇಡ್ಲಿ ರೈಸ್, ಇಡ್ಲಿ ಅಕ್ಕಿ. ಈಗ ಇದು ರೇಷನ್ ಬೆಳ್ತಿಗೆ ಅಕ್ಕಿ, 3 ಗ್ಲಾಸು ಇಡ್ಲಿ ರೈಸ್ ಅಕ್ಕಿ, ಹಾಗೆಯೇ 3 ಅಥವಾ 1-2 ಗ್ಲಾಸಷ್ಟು ರೇಷನ್ ಬೆಳ್ತಿಗೆ ಅಕ್ಕಿ ಹಾಕ್ತಾ ಇದ್ದೇನೆ. 2 ಟೈಪ್ ಇದು ಮಿಕ್ಸ್ ಆಗಿ ಹಾಕ್ತಾ ಇದ್ದೇನೆ. ಈಗ ಇದನ್ನು ತೊಳೆದೇ ನೆನೆ ಹಾಕುವ. ಉದ್ದು ಒಂದು 5-6 ಗಂಟೆ, ಅಕ್ಕಿ 2 ಅಥವಾ ಒಂದು 3 ಗಂಟೆ ನೆನೆದ್ರೆ ಸಾಕಾಯ್ತಾ. ಈಗ ಅಕ್ಕಿ ಕೂಡ ನೆನೆ ಹಾಕಿ ಆಯಿತು, ತೊಳೆದು ನೆನೆ ಹಾಕಿದ್ದೇನೆ. ಇನ್ನು ಮತ್ತೆ ಗ್ರೈಂಡ್ ಮಾಡುವ ಮೊದಲು ಒಂದು ಸಾರಿ ನೀರು ಚೇಂಜ್ ಮಾಡಿದರೆ ಸಾಕು, ಅಥವಾ ಒಂದು ಸಾರಿ ತೊಳೆದ್ರೆ ಸಾಕು. ಈಗ 2 ಕೂಡ ನೆನೆದಾಯಿತು. ಈಗ ಗ್ರೈಂಡ್ ಮಾಡುವಂಥದ್ದು. ಎರಡರದ್ದು ಕೂಡ ಒಮ್ಮೆ ನೀರು ಚೇಂಜ್ ಮಾಡಿ ತರ್ತೇನೆ. ಈಗ ಮೊದಲಿಗೆ ಸ್ವಲ್ಪ ಅಂದರೆ ಈಗ ಮಿಕ್ಸಿಯಲ್ಲೆಲ್ಲವನ್ನು ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಮೊದಲ ಒಂದು ಟ್ರಿಪ್ಪು ಅಕ್ಕಿಯನ್ನು ಗ್ರೈಂಡ್ ಮಾಡುವ. ಅಕ್ಕಿಯನ್ನು ರವ ರವ ಸಜ್ಜಿಗೆಯಷ್ಟಿದ್ದರೆ ಸಾಕು, ನೈಸ್ ಆಗೋದು ಬೇಡ, ಅಷ್ಟು ಗ್ರೈಂಡ್ ಮಾಡಿದರೆ ಸಾಕು.
ಈಗ ಅಕ್ಕಿ ಒಂದ್ಸಲ ಗ್ರೈಂಡ್ ಮಾಡಿ ಆಯಿತು. ಈಗ ನೆಕ್ಸ್ಟ್ ಇದಕ್ಕೆ ಉದ್ದಿನ ಬೇಳೆ ಹಾಕು. ಉದ್ದಿನ ಬೇಳೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡಬೇಕು. ನಾನು ಇದಕ್ಕೆ ಒಮ್ಮೆಲೆ ಹಾಕುವುದಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ ಅಂತ. ಇಲ್ಲದಿದ್ದರೆ ಅದು ನೈಸ್ ಆಗೋದಿಲ್ಲ, ತರಿ ತರಿ ಇರ್ತದೆ. ಅದಕ್ಕೆ ನೋಡಿ, ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ ಉದ್ದನ್ನು. ಹೀಗೇನೆ ಉಳಿದದನ್ನೆಲ್ಲವನ್ನು ಗ್ರೈಂಡ್ ಮಾಡಿ ಬಿಡುವ. ಅಕ್ಕಿಯನ್ನು ಸ್ವಲ್ಪ ರವ ರವ, ಉದ್ದನ್ನು ನೈಸ್. ಈಗೆಲ್ಲ ಗ್ರೈಂಡ್ ಮಾಡಿ ಆಯಿತು. ಮಿಕ್ಸಿ ತೊಳೆದ ನೀರನ್ನು ಸ್ವಲ್ಪ ಸೇರಿಸುವ, ನೋಡಿಕೊಂಡು ಸೇರಿಸಬೇಕು. ನೀವು ಗ್ರೈಂಡ್ ಮಾಡುವುದೇ ತೆಳು ಆದರೂ ಉಂಟಲ್ಲ, ಹಿಟ್ಟು ಸರಿಯಾಗಿ ಹುದುಗುವುದಿಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸುವ. ಹಾಗೆಯೇ ಒಂದು 2 ಸ್ಪೂನಷ್ಟು ಸಕ್ಕರೆ. ಈಗ ಇದನ್ನು ಚೆನ್ನಾಗಿ ಹೊಡಿಬೇಕು. ಈ ರೀತಿ ಸರಿಯಾಗಿ ಹಿಟ್ಟು ಮಿಕ್ಸ್ ಆಗಬೇಕು. ಮತ್ತು ಉಪ್ಪು ಕರೆಕ್ಟಾಗಿರಬೇಕು. ಉಪ್ಪು ಚಪ್ಪೆ ಆದರೂ ಕೂಡ ಹಿಟ್ಟು ಸರಿಯಾಗಿ ಮೇಲೆ ಬರುವುದಿಲ್ಲ. ಇವತ್ತು ನಾವು ಮಿಕ್ಸ್ ಮಾಡಿಟ್ಟಂಥ ಇಡ್ಲಿ ರೈಸ್ ಮತ್ತು ರೇಷನ್ ಅಕ್ಕಿಯಿಂದ ಮಿಕ್ಸ್ ಮಾಡಿ ಮಾಡುವಂಥ ಇಡ್ಲಿ ನೋಡಿ ಹೇಗೆ ಆಗ್ತದೆ, ಬೆಳಿಗ್ಗೆಗೆ ಇಡ್ಲಿ ಹೇಗೆ ಆಗ್ತದೆ ಅಂತ. ಈಗ ಇದನ್ನು ಸರಿಯಾಗಿ ಈ ರೀತಿ ಹೊಡೆದು ಪರ್ಮನೆಂಟ್ ಆಗಲಿಕ್ಕೆ ಇಟ್ಟು ಬಿಡುವ. ಹದ ನೋಡ್ಕೊಳ್ಳಿ, ನೋಡಿ ಈ ರೀತಿ ಇಷ್ಟು ತೆಳು ಇದ್ರೆ ಸಾಕು. ಇದಕ್ಕಿಂತ ದಪ್ಪ ಕೂಡ ಬೇಡ, ಇದಕ್ಕಿಂತ ತೆಳು ಕೂಡ ಬೇಡ. ನೋಡಿ, ಹಿಟ್ಟೆಲ್ಲ ಕಲಸಿ ಆಯಿತು. ಇನ್ನು ಇದನ್ನು ಮುಚ್ಚಿಡುವ. 8 ಗಂಟೆ ಅಥವಾ ಓವರ್ ನೈಟ್ ಫರ್ಮೆಂಟ್ ಆಗಲಿ, ಒಳ್ಳೆ ಹಿಟ್ಟು ಹುದುಗಬೇಕು. ಈಗ ಬೆಳಿಗ್ಗೆ ಆಯಿತು. ನಿನ್ನೆ ರಾತ್ರಿ ನಾವು ಎಷ್ಟು ಇಟ್ಟಿದ್ದೆವು ಹಿಟ್ಟು, ಒಂದಿಷ್ಟು ಇತ್ತಲ್ವ, ಒಂದಿಷ್ಟೇ ಇದ್ದದ್ದು. ಈಗ ನೋಡುವ, ನೋಡಿ ಹಿಟ್ಟು ಹೇಗೆ ಮೇಲೆ ಬಂದಿದೆ, ಎಷ್ಟು ಪ್ರಮಾಣ ಜಾಸ್ತಿ ಆಗಿದೆ ನೋಡಿ. ಇವತ್ತು ನಾವು ಗಿನ್ನಲಲ್ಲಿ ಮಾಡುವಂಥದ್ದು. ಮೊದಲಿಗೆಲ್ಲದಕ್ಕೆ ಎಣ್ಣೆ ಸವರುದು. ಇದನ್ನು ಫುಲ್ಲು ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು, ಅಥವಾ ಮೇಲೆ ಮೇಲಿಂದ ಕೂಡ ಮಾಡ್ಬೋದು. ಮಿಕ್ಸ್ ಮಾಡಿದರೆ ಕೊನೆ ತನಕ ಒಂದೇ ರೀತಿ ಇರ್ತದೆ ಇಡ್ಲಿ. ಇಲ್ಲದಿದ್ದರೆ ಮೇಲೆ ಮೇಲೆ ಮಾಡಿದ ಇಡ್ಲಿ ತುಂಬ ಸ್ಪಾಂಜಿಯಾಗಿ ಬರ್ತದೆ. ಅಡಿಯಿಂದ ಮಾಡಿದಂಥ ಇಡ್ಲಿ ಸ್ವಲ್ಪ ಗಟ್ಟಿ ಇರ್ತದೆ. ಹಾಕುವಾಗ ಯಾವಾಗಲೂ ಒಂದು ಅರ್ಧದಷ್ಟು ಅಥವಾ ಒಂದು ಮುಕ್ಕಾಲಷ್ಟು ಹಾಕಬೇಕು. ಯಾಕಂದರೆ ನೋಡಿ ಎಷ್ಟು ನೊರೆ ಬಂದಿದೆ, ಅಷ್ಟು ಮೇಲೆ ಬರ್ತದೆ ಇಡ್ಲಿ.
ಇಲ್ಲಿ ನೀರು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ನೀರು ಬಿಸಿ ಆದ ನಂತರ ಈ ರೀತಿ ಇಡ್ಲಿ ಹಾಕಿದ್ದನ್ನು ಇಡಬೇಕು. ನೀರು ಬಿಸಿಯಾಗಿ ಸ್ವಲ್ಪ ಅದರ ಸೌಂಡ್ ಬರ್ತದೆ ನೋಡಿ, ನೀರಿದು ಶಾಖ ಬರಲಿಕ್ಕೆ ಸ್ಟಾರ್ಟ್ ಆಗಬೇಕು. ಯಾಕೆಂದರೆ ಒಮ್ಮೆಲೆ ನಾವು ಇಟ್ಟದ್ದು ಹಿಟ್ಟು ತೆಳುವಾದರೂ ಅಥವಾ ಗಿಣ್ಣಲ್ಲಿ ಅಡ್ಡ ಬಿದ್ದರೂ ಎಂತ ಆಗುದಿಲ್ಲ. ಕುದಿಲಿಕ್ಕೆ ಸ್ಟಾರ್ಟ್ ಆಗುವಾಗ ಇಡಬೇಕು ಇಡ್ಲಿಯನ್ನು. ಈಗ ಎಲ್ಲ ಎಷ್ಟು ಹಿಡಿತದೆ ನೋಡಿ, ಎಷ್ಟು ಇಡ್ಲಿಕ್ಕೆ ಆಗ್ತದೆ ಅಷ್ಟು ಇಟ್ಟಿದ್ದೇನೆ. ಇಟ್ಟ ನಂತರ ಇದನ್ನೊಂದು 15, ಗಿಣ್ಣಲ್ಲಿ ಸ್ವಲ್ಪ ದೊಡ್ಡದಿದ್ರೆ ಒಂದು 20 ಅಷ್ಟೇ. ಜಾಸ್ತಿ ಬೇಯಿಸಿದ್ರು ಉಂಟಲ್ಲ ಇಡ್ಲಿ ಅಲ್ಲಿಗೆನೆ ಡೌನ್ ಆಗ್ತದೆ ನೋಡಿ. ನಾವೀಗ ಅರ್ಧ ಹಾಕಿದ್ದದು ಫುಲ್ ಆಗ್ತದಲ್ಲ, ಅದೇ ಫುಲ್ ಆದದ್ದು ಮತ್ತೆ ಡೌನ್ ಆಗ್ತದೆ, ಸಣ್ಣದಾಗ್ತದೆ ಇಡ್ಲಿ. ಅದಕ್ಕೆ 15 ಅಥವಾ 20 ನಿಮಿಷ ಬೇಯಿಸಬೇಕು. ನಾನೀಗ 15 ನಿಮಿಷದಲ್ಲಿ ತೆಗಿತಾ ಇದ್ದೇನೆ, ಸಾಕು. ಇನ್ನು ಇಡ್ಲಿ ನೀಟಾಗಿ ಎದ್ದು ಬರಬೇಕಾದ್ರೆ ನೀವಿದನ್ನು ಇದರ ಮೇಲೆ ಒದ್ದೆ ಬಟ್ಟೆ ಹಾಕಬೇಕು. ಒದ್ದೆ ಬಟ್ಟೆ ಹಾಕಿದರೆ ಮಾತ್ರ ಅದು ನೀಟಾಗಿ ಎದ್ದು ಬರುದು. ತಣ್ಣಗೆ ಆಗಬೇಕಿದು ನೋಡಿ. ಅಷ್ಟು ಅರ್ಧ ಅರ್ಧ ಹಾಕಿ ಕೂಡ ಈ ರೀತಿ ನೋಡಿ ಅಂಟಿದೆ ಒಂದಕ್ಕೊಂದು. ಒದ್ದೆ ಬಟ್ಟೆ ಹಾಕಿ ಕಂಪ್ಲೀಟ್ ತಣ್ಣಗೆ ಆದಮೇಲೆ ಇದನ್ನು ತೆಗಿಬೇಕು. ಆಗ ನೀಟಾಗಿ ಎದ್ದು ಬರ್ತದೆ. ಇನ್ನು ಉಳಿದದ ಹಿಟ್ಟನ್ನು ಬೇಯಲಿಕ್ಕೆ ಇಡುವ. ನೋಡಿ, ನೆಕ್ಸ್ಟ್ ಟ್ರಿಪ್ಪಲ್ಲಿ ನಾನು ಈ ರೀತಿ ಉದ್ದ ಉದ್ದ ಗ್ಲಾಸಲ್ಲಿ ಬೇಯಲಿಕ್ಕೆ ಇಡ್ತೇನೆ. ಇದೊಂಥರ ಮೂಡೆ ಶೇಪಲ್ಲೇ ಬರ್ತದಲ್ಲ, ಮತ್ತು ತಿನ್ನುವಾಗ ಕಟ್ಟು ಕಟ್ಟು ಮಾಡಿ ಕೂಡ ತಿನ್ಬೋದು. ಮೂಡೆ ಥರನೇ ಇರ್ತದೆ. ಟೇಸ್ಟು ಮೂಡೆದು ಬರುವುದಿಲ್ಲ, ಯಾಕೆಂದರೆ ಮೂಡೆದು ಎಲೆ ಅಲ್ಲ ಅಲ್ವಾ, ಅದರ ಶೇಪು ಮೂಡೆ ಥರನೇ ಬರ್ತದೆ. ಮತ್ತು ಇಡ್ಲಿ ಕೂಡ ನಾವು ಗಿಂಡಲಲ್ಲಿ ಹಾಕಿದರೆ ಸಣ್ಣ ಸಣ್ಣದಲ್ವಾ, ಅದರದ್ದು 3 ಪಟ್ಟು ಈ ಲೋಟದಲ್ಲಿ ಹಾಕ್ಬೋದು. ಬೇಗ ಬೇಗ ಇಡ್ಲಿಯ ಹಿಟ್ಟು ಮುಗೀತದೆ, ಹಾಗೆಯೇ ಗ್ಯಾಸ್ ಕೂಡ ಉಳಿತಾಯ ಆಗ್ತದೆ. ನೋಡಿ, 3 ಪಟ್ಟು ಇದರಲ್ಲಿ ಹಾಕ್ಬೋದು ಇಡ್ಲಿಗಿಂತ. ನೋಡಿ ನೋಡಿ, ಇದು ಕೂಡ ಎಲ್ಲ ಹಾಕಿ ಆಯಿತು. ಇದನ್ನು ಒಂದು 20 ಅಥವಾ ಒಂದು 22, 25ರೊಳಗೆ ಅಷ್ಟೇ ಸಾಕು. ಇದು ಕೂಡ ಬೇಗ ಆಗ್ತದೆ. ನೋಡಿ, ಹಿಟ್ಟು ಎಷ್ಟು ಬೇಗ ಮುಗೀತು ಅಂತ ದೊಡ್ಡ ದೊಡ್ಡ ಗ್ಲಾಸಲ್ಲಿ ಹಾಕಿದ್ರಿಂದ. ಇದೆಲ್ಲ ನಿಮಗೆ ಟಿಪ್ಸ್ ಮತ್ತು ಟ್ರಿಕ್ಸ್ ಇಡ್ಲಿ ಮಾಡಲಿಕ್ಕೆ. ಇದೇ ರೀತಿಯಲ್ಲಿ ಸರಿಯಾದ ವಿಧಾನದಲ್ಲಿ ಮಾಡಿ, ಆಮೇಲೆ ನೋಡಿ ಇಡ್ಲಿ ಹೇಗೆ ಬರ್ತದೆ ಅಂತ. ನೋಡಿ, ಈಗ ದೊಡ್ಡ ಇಡ್ಲಿಯನ್ನು ತೆಗೆದು 20 ನಿಮಿಷದ ನಂತರ ದೊಡ್ಡ ಇಡ್ಲಿ ಬೆಂದಿದೆ. ದೊಡ್ಡ ಇಡ್ಲಿ ಅಂದರೆ ಇದು ಲೋಟದ ಇಡ್ಲಿ ಬೆಂದಿದೆ. ಅದನ್ನು ತೆಗೆದು ಹೀಗೆ ತಣ್ಣಗೆ ಆಗಲಿಕ್ಕೆ ಹಾಕಿಟ್ಟು ಇದನ್ನೀಗ ತೆಗೆಯುವ.
ನೋಡಿ, ಜಸ್ಟ್ ಹೀಗೆ ಸೈಡ್ ಪ್ರೆಸ್ ಮಾಡಿದರೂ ಆಗ್ತದೆ ಅಥವಾ ಸ್ಪೂನಿಂದ ತೆಗೆದ್ರೂ ಆಗ್ತದೆ. ನೋಡಿ ನೋಡಿ, ಎಂತ ಮೂಲಿಗೆ ಮಾಡಲಿಲ್ಲ. ಮೂಲಿಗೆ ಅಂದರೆ ಎಂತ ಗೊತ್ತುಂಟ? ಬೆಳ್ಳುಳ್ಳಿ ಹಾಕುದು, ನೀರುಳ್ಳಿ ಹಾಕುದು, ಮತ್ತೆಂತ ಬೆಂಕಿ ಕಡ್ಡಿ ಬತ್ತಿ ಹೊತ್ತಿಸಿಡುದು, ಅದು ಇದು ಎಂತ ಮಾಡಲಿಲ್ಲ. ಅದು ಕೂಡ ರೇಷನ್ ಅಕ್ಕಿ ಮಿಕ್ಸ್ ಮಾಡಿ ಮಾಡಿದಂಥ ಇಡ್ಲಿ ನೋಡಿ, ಸೂಪರ್ ಸ್ಪಾಂಜ್ ನೋಡಿ, ಅದು ಎದ್ದು ಬರ್ತದೆ ಹೇಗೆ ನೋಡಿ. ಹೀಗೆ ಸ್ಪೂನಿಂದ ಹೀಗೆ ಸ್ವಲ್ಪ ಸೈಡಿಗೆ ಹೀಗೆ ಗೀರಿದ್ರೂ ಆಗ್ತದೆ. ನಾನು ಹಿಂದೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ದೀಪ ಬತ್ತಿ ಹೊತ್ತಿಸಿ ಇಡುದು. ಅದು ಯಾಕೆಂದ್ರೆ ಅದು ನಾವು ಹಬ್ಬಕ್ಕೆ ಒಳ್ಳೆ ದಿನಗಳಲ್ಲಿ ಮೂಡೆ ಕೊಟ್ಟಿಗೆಲ್ಲ ಮಾಡ್ತೇವಲ್ಲ, ಆವಾಗ ಅದು ದೀಪ ಇಡುದು ಅಂತ ಒಂದು ನಂಬಿಕೆ, ಅದು ಯಾವುದೇ ಮೂಲಿಗೆ ಅಂತ ಅಲ್ಲ. ಹೀಗೆ ಇಡ್ಲಿ ಮಾಡಬೇಕಾದ್ರೆ ಹಾಗೆ ಮಾಡಲಿಕ್ಕೆ ಹೋಗುದಿಲ್ಲ ಎಂತ ಕೂಡ ಮೂಲಿಗೆ. ನೋಡಿ, ಎಂತ ಮೂಲಿಗೆ ಮಾಡದೆ ಹೇಗೆ ಇಡ್ಲಿ ಬಂದಿದೆ, ಮತ್ತೆ ಯಾಕೆ ಮೂಲಿಗೆ? ನೋಡಿ ಹೇಗೆ ಬಿಳಿ ಬಿಳಿಯಾದ ಮೆದು ಮೆದುವಾದ ಹತ್ತಿ ಅಂತ ಸ್ಪಾಂಜ್ ಅಂತ ಇಡ್ಲಿ ರೆಡಿಯಾಗಿದೆ ನೋಡಿ. ನೋಡಿದ್ದೀರಲ್ಲ ನೋಡಿ, ಮೂಡೆ ಟೈಪ್ ಇದು. ಇದನ್ನು ಪೀಸ್ ಪೀಸ್ ಮಾಡಿ ತಿಂದ್ರೆ ಆಯ್ತು ನೋಡಿ. ಟಾಯ್ ಟಾಯ್ ನೋಡಿ, ಸ್ಪಾಂಜ್ ಆಗಿಲ್ವಾ? ಹೇಗೆ ಕುತ್ಕೊಳ್ತದೆ ಹಾಗೆ ನೆದ್ದೇಳ್ತದೆ ನೋಡಿ, ಹೇಗೆ ಕುತ್ಕೊಳ್ತದೆ ಹಾಗೆ ನೆದ್ದೇಳ್ತದೆ ನೋಡಿ. ನೋಡಿದಿರಲ್ಲ, ನಾವು ಕರ ಅಂತ ಹೇಳ್ತೇವೆ. ಕರದ ಅಡಿಯಲ್ಲಿದ್ದ ಹಿಟ್ಟು ಎಷ್ಟು ಮೇಲೆ ಬಂದು ಎಷ್ಟೊಂದು ಇಡ್ಲಿ ಆಗಿದೆ ಅಂತ. ಇನ್ನೂ ಸ್ವಲ್ಪ ಈ ಲೋಟದಲ್ಲಿ ಹಾಕಿದ ಇಡ್ಲಿ ಇನ್ನೂ ಸ್ವಲ್ಪ ಉಂಟು ನೋಡಿ. ಹಾಗೇನೆ ಎಷ್ಟು ಸಾಫ್ಟ್ ಆಗಿದೆ ಅಂತ. ಇದಕ್ಕೊಂದು ಚಟ್ನಿ ಚಿಕನ್ ಸಾರಲ್ಲಿ ತಿನ್ಬೇಕು, ಸೂಪರ್ ಆಗ್ತದೆ. ಆಯ್ತಾಗಿದೆ, ಇದೇ ಮೆಥಡನ್ನು ಫಾಲೋ ಮಾಡಿ ಇದೇ ರೀತಿ ಇಡ್ಲಿ ಮಾಡಿ, ಸೂಪರ್ ಸಾಫ್ಟ್ ಆದ ಇಡ್ಲಿ ನಿಮ್ಮದು. ಆಯ್ತಾಗಿದೆ, ಇವತ್ತಿನ ಇಡ್ಲಿ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟು ತನಕ take care, bye, thanks for watching.